Hello friends, ಇವತ್ತು ನಾವು avarekaalu huli saaru ಮಾಡೋದು ನೋಡ್ಕೊಳ್ಳೋಣ. ಸೀಸನ್ ಸ್ಟಾರ್ಟ್ ಆಯ್ತಲ್ವಾ, ಅದರಲ್ಲೂ ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿ ಹಾಕಿ ಒಂದು ಸ್ವಲ್ಪ ಸಾರು ಗಟ್ಟಿಯಾಗಿ ಮಾಡಿಕೊಂಡು ನಂತರ ಕಾಳುಗಳನ್ನು ಚೆನ್ನಾಗಿ ಬೇಯಿಸಿ, ಅಂದರೆ ಮೆತ್ತಗೆ ಬೇಯಿಸ್ಕೊಂಡು ಬಿಸಿ ಬಿಸಿ ಮುದ್ದೆ ಜೊತೆ ಸರ್ವ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತೀರಾ. ಓಕೆ, ಮಾಡೋ ವಿಧಾನ. ಮೊದಲು ಮಸಾಲೆಗೆ ಮಿಕ್ಸಿ ಜಾರಲ್ಲಿ ಅರ್ಧ ಕಪ್ಪಷ್ಟು ಕೊಬ್ಬರಿ ಹಾಕ್ತಾಯಿದ್ದೀನಿ. ನೀವು ಕಾಯಿ ತುರಿನೇ ಹಾಕ್ಕೊಳ್ಬೋದು. ಹಾಗೆ ಒಂದು ಈರುಳ್ಳಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ ಸೇರಿಸ್ಕೊಳ್ತಿದ್ದೀನಿ. ನಂತರ ಒಂದು ಚಿಕ್ಕ ಗೋಲಿ ಗಾತ್ರದಷ್ಟು ಹುಣಸೆ ಹುಳಿ ಹಾಕ್ತಿದ್ದೀನಿ. ನೀವು ಟೊಮೊಟೊ ಹಾಕೋದಿಲ್ಲ ಅಂದರೆ ಹುಣಸೆ ಹುಳಿ ಹೆಚ್ಚಿಗೆ ಹಾಕ್ಕೊಳ್ಳಿ. ನಾನು 2 ಟೊಮೊಟೊನು ಸೇರಿಸ್ಕೊಳ್ತಿದ್ದೀನಿ. ಅದಾದ ನಂತರ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಹಾಗೆಯೇ ಖಾರಕ್ಕೆ 1.5 ಟೇಬಲ್ ಸ್ಪೂನಷ್ಟು ಬೇಳೆ ಸಾರಿಗೆ ಹಾಕುವಂಥ sambar ಪುಡಿ. ನೋಡಿ, ಇದರಲ್ಲಿ ಖಾರ ಇರುತ್ತೆ, ಇದು ಹೋಮ್ ಮೇಡ್ sambar ಪುಡಿ. ನೀವು MTR sambar ಪುಡಿ ಹಾಕೋದಾದರೆ 2 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಳ್ಳಿ. 1/4 ಟೀ ಸ್ಪೂನಷ್ಟು ಅರಿಶಿನ. ಇದರಲ್ಲಿ ನೀರನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ನಾವು ರುಬ್ಬಬೇಕು. ಅದಾದ ನಂತರ ಸ್ಟವ್ ಮೇಲೆ ಕುಕ್ಕರ್ ಬಿಸಿ ಮಾಡಿ 1 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಅಂದರೆ ಒಗ್ಗರಣೆ ಹಾಕ್ತಾಯಿದ್ದೀವಿ. ಇದರಲ್ಲೇ ಸ್ವಲ್ಪ ಸಾಸಿವೆನ ಸೇರಿಸ್ಕೊಳ್ಳೋಣ. ಸಾಸಿವೆ ಚಿಟಪಟ ಅಂತ ಸಿಡಿತಿದೆ. 2 ಕಡ್ಡಿಯಷ್ಟು ಕರಿಬೇವು, ಹಾಗೆಯೇ ನಾವು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಸಹ ಪೂರ್ತಿಯಾಗಿ ಹಾಕ್ಕೊಂಬಿಡೋಣ. ನಂತರ ಅವರೆಕಾಳನ್ನು ಹಾಕಬೇಕು. ನಾನು 3/4 kgಯಷ್ಟು ಚೆನ್ನಾಗಿ ಸೊಗಡಿರೋ ಅಂಥ ಅವರೆಕಾಳು ತೊಗೊಂಡಿದ್ದೀನಿ. ಫ್ರೆಶ್ಶಾಗಿ ಸೊಗಡಿರೋ ಅಂಥ ಅವರೆಕಾಳು ತೊಗೊಂಡ್ರೆ ಸಾರು ಆಟೋಮೆಟಿಕ್ಕಾಗಿ ಅದೇ ರುಚಿ ಬಂದ್ಬಿಡುತ್ತೆ. ನೋಡಿ, ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನೀರನ್ನು ಹಾಕ್ಕೊಳ್ಬೇಕು. ನಾನು 3/4 ಲೀಟರಿಂದ 1 ಲೀಟರ್ವರೆಗೂ ನೀರನ್ನು ಹಾಕ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಆದರೂ ಸ್ವಲ್ಪ ಗಟ್ಟಿಯಾಗೇ ಮಾಡ್ತಾಯಿದ್ದೀನಿ. ನಿಮಗೆ ನೀರಾಗಬೇಕು ಅಂದರೆ ಇನ್ನೂ ನೀರು ಒಂದು ಸ್ವಲ್ಪ ಹೆಚ್ಚಿಗೆನೂ ಸೇರಿಸ್ಬೋದು, ತೊಂದರೆ ಇಲ್ಲ. ಈ ಜಾಗದಲ್ಲಿ ಬೇಕು ಅಂದರೆ ತರಕಾರಿಗಳು ಹಾಕ್ಕೊಳ್ತೀನಿ ಅಂದರೂ ಹಾಕ್ಕೊಳ್ಬೋದು. ಹಳ್ಳಿಗಳಲ್ಲಿ ತರಕಾರಿ ಏನೂ ಹಾಕಲ್ಲ, ಫಟ್ ಅಂತ ಇದೇ ರೀತಿ ಮಾಡ್ತಾರೆ. ಅದೇ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಇಷ್ಟು ಥಿಕ್ನೆಸ್ ಇದೆ. ಇನ್ನು ಸ್ವಲ್ಪ ನೀರು ಹಾಕ್ಬೋದಲ್ವ, ತೊಂದರೆ ಇಲ್ಲ. ಓಕೆ, ಈಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ 4ರಿಂದ 5 ವಿಸಿಲ್ ಕೂಗಿಸ್ಕೊಳ್ಳಿ. ಅಂದರೆ ಕಾಳುಗಳಂತೂ ಚೆನ್ನಾಗಿ ಸಾಫ್ಟಾಗಿ ಬೆಂದರೆ ವಯಸ್ಸಾಗಿರೋರು ತಿಂತಾರೆ. ನಾನು ವಿಸಿಲ್ ಹಾಕ್ಕೊಳ್ತೀನಿ, ವಿಡಿಯೋನಲ್ಲಿ ಹಾಕಿಲ್ಲ ಅಷ್ಟೇ. ಓಕೆ, ಈಗ ನೋಡಿ 5 ವಿಸಿಲ್ ಆಗಿದೆ. ಸಾರಂತೂ ಈ ಥರ ರೆಡಿ ಆಯಿತು. ನೋಡಿ, ಗಟ್ಟಿಯಾಗಿ ಹಾಗೆ ಕಾಳುಗಳು ಚೆನ್ನಾಗಿ ಬೆಂದು ನಂತರ ಮುದ್ದೆಗೆ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ನೋಡಿ, ಈಗ ಪ್ರೆಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ಸಾಫ್ಟಾಗಿ ಬೆಂದೋಗಿದೆ. ಇಷ್ಟೇ ಫ್ರೆಂಡ್ಸ್, ಸಿಂಪಲಾಗಿ ಮಾಡ್ಕೊಳ್ಬೋದು. ಕಾಳುಗಳೊಂದು ಬಿಡಿಸೋ ಟೈಮ್ ಅಷ್ಟೇ, ಸಾರು ಮಾಡೋಕ್ಕೇನು ಟೈಮ್ ಹಿಡ್ಸೋದೇ ಇಲ್ಲ. ಬಿಸಿ ಬಿಸಿ ಮುದ್ದೆ ಮತ್ತು ರೈಸ್ ಜೊತೆ ಮಾಡ್ಕೊಳ್ಬೋದು. ಬೆಳಗ್ಗೆ ಟೈಮಲ್ಲಾದರೆ ನೀವು ಚಪಾತಿ ಜೊತೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ.
ನೋಡಿ, ಈ ರೀತಿ ಸರ್ವ್ ಮಾಡ್ಕೊಂಡಿದ್ದೀನಿ. ವಾವ್, ನೋಡ್ತಿದ್ರೆ ನಿಮ್ಗೆ ಈಗಲೇ ತಿನ್ನಬೇಕು ಅನ್ನಿಸ್ತಿರ್ಬೋದಲ್ವಾ? ಖಂಡಿತ ಫ್ರೆಂಡ್ಸ್, ಈ ರೀತಿ ನೀವು ಟ್ರೈ ಮಾಡಿ ನೋಡಿ, ಮನೇಲೆಲ್ಲರೂ ಇಷ್ಟಪಡ್ತಾರೆ. ಹಾಗಿದ್ರೆ ಹೇಗೆ ಬಂತು ಕಾಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.